ಈಗ ವಿಡಿಯೋಸಲ್ಲಿ ನಾನು ನೋಡ್ತಾ ಇರ್ತೀನಿ, ಇವ್ರು ಇನ್ನೂ ಸ್ವಲ್ಪ ಕಡಿಮೆ ಆಗಿದಾರಲ್ಲ, ಆಗಿದ್ದೀರಾ? ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಇಯರ್ ನನ್ನ ಬರ್ಡೇ ಟೈಮ್ ತನಕ ಇವ್ರದ್ದು ಸಿಕ್ಸ್ ಪ್ಯಾಕ್ ಇರುತ್ತೆ ಅಲ್ವಾ?
ಹಾ ಅಣ್ಣ ಅಣ್ಣ
ಇಲ್ಲ, ಸಿಕ್ಸ್ ಪ್ಯಾಕ್ ಆಗಬೇಕು. ಹಾಂ
ಆ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ನಮಸ್ತೆ ನೆಲಮಂಗ್ಲ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಮನೆ ಮನೆ ಮಾತಾಗಿರ್ತಕ್ಕಂಥ ನಮ್ಮ ಅಭಿಷೇಕ್ ಅಣ್ಣ ಅವ್ರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಭಗವಂತ ಅವ್ರಿಗೆ ಆಯಸ್ಸು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ.
ಹ್ಞೂ
ನಿಜವಾಗ್ಲೂ ನೆಲಮಂಗ್ಲ ಸುತ್ತಮುತ್ತ ಎಷ್ಟೋ ಪ್ರದೇಶಗಳು ಜನಗಳಿಗೆ ಗೊತ್ತಿರಲ್ಲ, ಆಮೇಲೆ ಸಾಕಷ್ಟು ತೊಂದರೆ ತಾಪತ್ರೆಗಳಲ್ಲಿ ಜನಗಳಿರ್ತಾರೆ. ಸೊ ಅಂಥದನ್ನೆಲ್ಲ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಜನಗಳಿಗೆ ತಲುಪಿಸುವಂತ ಒಂದು ಕೆಲಸವನ್ನ ನಮ್ಮ ಅಣ್ಣವ್ರು ಮಾಡ್ತಿದ್ದಾರೆ.
thank you.
ಆ ನನ್ನ ಕಡೆಯಿಂದ ಅವರಿಗೆ ಜನ್ಮದಿನದ ಶುಭಾಶಯಗಳು. ಇವತ್ತು ವಿಶೇಷವಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳು ಆ, ಪ್ರತಿಯೊಬ್ರು ಕೂಡ ರೇಷನ್ ತಂದು ಕೊಡ್ತಾರೆ.
ಹಾಂ,
ಸೊ ಜೊತೆಗೆ ನೀವು ಇವತ್ತು ಒಂದು ಕ್ಯಾರಂ ಬೋರ್ಡ್ ನ ತಂದ್ಕೊಟ್ಟಿರೋದು.
ನನಗೇನು ಅನಿಸ್ತು, ಎಷ್ಟೋ ಜನ ಆಡೋಕ್ಕೆ ಏನಾದರೂ ಇರಬೇಕು, ಪ್ಲಸ್ ಇದು ಒಂದು ಮೆಂಟಲಿನೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಸೊ ಅದಕ್ಕೆ ನಾನು ಇದನ್ನ ತೊಗೊಂಡು ಬಂದಿದ್ದೀನಿ ಎಲ್ಲರಿಗೆ.
ಹೌದು ಹೌದು ಹೌದು. ಸೊ ಇದು ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಇದು ನೋಡಿ, ಇದು ಎಷ್ಟೋ ದಿನಗಳ ಕಾಲ ಅವ್ರಿಗೆ ಆಟ ಆಡ್ಲಿಕ್ಕೆ ಒಂದು ವ್ಯವಸ್ಥೆ ಆಗತ್ತೆ, ಜೊತೆಗೆ ಮನಸ್ಸಿಗೆ ಬೇಜಾರಿದ್ರು ಒಂದು ಕಾಲ ಕಳೆದಕ್ಕೆ ಟೈಮ್ ಆಗತ್ತೆ.
ಹ್ಞೂ ಹಾಂ, ಖಂಡಿತ.
ಸೊ ತುಂಬಾ ಖುಷಿ ಆಗತ್ತೆ. ಆ ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ. ಈ ರೀತಿ ಕೆಲಸಗಳನ್ನ ಎಲ್ಲರೂ ಮಾಡಿದ್ರೆ ಒಂದಷ್ಟು ಆಶ್ರಮದಲ್ಲಿರೋರಿಗೆ ಅವ್ರ ಮನಸ್ಸಿಗೆ ಕೂಡ ಖುಷಿ ಆಗತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹಾಂ,
ಅವರ ಒಂದು ಜನ್ಮದಿನದ ಪ್ರಯುಕ್ತ ಈ ಒಂದು ಅದ್ಭುತವಾದಂತ ಕಾರ್ಯ ಮಾಡಿದಕ್ಕೆ ಅವರಿಗೆ ಧನ್ಯವಾದಗಳು. ಜೊತೆಗೆ ಅವರಿಗೆ ಜನ್ಮದಿನದ ಶುಭಾಶಯಗಳು.
ತುಂಬ ಧನ್ಯವಾದ. Thank you so much.
ಆ, ಒಳ್ಳೇದಾಗ್ಲಿ ಸರ್.
ಅದ್ರ ಜೊತೆಗೆ ಎಷ್ಟೋ ಲೇಡೀಸ್ ಇದ್ದಾರೆ, ಅವ್ರಿಗೋಸ್ಕರ ನಾನು ಕೆಲವು ಸೀರೀಸ್ ತೊಗೊಂಡು ಬಂದಿದ್ದೀನಿ.
ಹಾ, ಸ್ಯಾರೀಸು
ಸೊ ಅವ್ರಿಗೇನೋ ಸ್ವಲ್ಪ ಹೆಲ್ಪ್ ಆಗಲಿ ಅಂತ.
ಎಲ್ಲ
ಸೊ ತುಂಬ ನಾನು ನಿಮ್ಮದು ವೀಡಿಯೋಸ್ ನೋಡ್ತಾ ಇರ್ತೀನಿ. ರೀಸೆಂಟ್ಲಿ ನೀವು ಒಂದು ಮೂವಿಯಲ್ಲಿನೂ ಮಾಡಿದ್ದೀರಾ, ನಾನು ಅದನ್ನು ನೋಡಿ ಹೋಗಿ ನೋಡಬೇಕು. ಸೊ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್ ಕೆಲಸ, ಮತ್ತು ನಮಗೆಲ್ಲ ಇನ್ಸ್ಪಿರೇಷನು. ನಮ್ಮ ನೆಲಮಂಗಲ ಅಕ್ಕಪಕ್ಕ ಎಷ್ಟೋ ಜನ ಆ್ಯಕ್ಚುಲಿ ನಿಮ್ಮನ್ನ ನೋಡಿ ಇನ್ಸ್ಪೈರ್ ಆಗ್ತಾರೆ. ಸೊ ನಾನು ಅದೇ ಹೇಳೋದು, ಎಷ್ಟಾದರೂ ಹೆಲ್ಪ್ ಆಗಲಿ, ಕಡಿಮೆನೇ, ಬಟ್ ನಾವು ಹ್ಞೂ
ಸಾಕ್ ಇದು ಸಾಕಷ್ಟು ಬಾರಿ ಆಶ್ರಮಕ್ಕೆ ಬಂದಿದ್ದೀರಾ, ಆಶ್ರಮದ ಬಗ್ಗೆ ನೀವು ಕೂಡ ತಿಳ್ಕೊಂಡಿದ್ದೀರಾ. ಸೊ ಇಲ್ಲಿ ವ್ಯವಸ್ಥೆಗಳೆಲ್ಲ ಹೇಗಿದೆ?
ತುಂಬ ಚೆನ್ನಾಗಿದೆ. ಒಂದು ಮನೆ ಥರ ಅನಿಸುತ್ತೆ, ಮತ್ತು ಒಂದು ಒಂದು ನೇಚರ್ ಜೊತೆ ಇದ್ದೀನಿ ಅಂತ ಅನಿಸುತ್ತೆ. ಪ್ಲಸ್ ಹೋಮ್ಲಿ ಫೀ ಹೋಮ್ಲಿನೆಸ್ ಅಲ್ಲ, ಅಂದರೆ ಹೋಮ್ಲಿ ಫೀಲಿಂಗ್ ಇರುತ್ತೆ. ಅದ್ರ ಜೊತೆಗೆ ಎಲ್ಲರ ಜೊತೆ ಒಂದು ಆಶೀರ್ವಾದ ಸಿಗುತ್ತಲ್ಲ, ಅದು ಒಂದು ದೊಡ್ಡ ವಿಷಯ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ sir.
Thank you sir, thank you.
Thank you, thank you so much.
ನನಗೆ ನಿಮ್ಮ ಬರ್ಡೇ ಅಂತ ನಿಜವಾಗ್ಲೂ ಗೊತ್ತಿಲ್ಲ.
ಇಲ್ಲ ಇಲ್ಲ, ಅಯ್ಯೋ ಅದೆಲ್ಲ ಬೇಡ.
<laughs> ನೀವು ಇಲ್ಲ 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 ನನ್ನ ಕಡೆಯಿಂದ ಒಂದು ಸಣ್ಣದಾಗಿ
ಅಯ್ಯೋ, ಓ thank you.
ಒಳ್ಳೇದಾಗ್ಲಿ sir.
Thank you sir, thank you, thank you,
ಹುಟ್ಟುಹಬ್ಬದ ಶುಭಾಶಯಗಳು, ಒಳ್ಳೇದಾಗ್ಲಿ.
thank you sir, thank you. Actually ಇದನ್ನು ನೋಡಿ ನನ್ನ ಡಿ ಪಿ ಆ್ಯಕ್ಚುಲಿ ಇದೆ ಮೈಸೂರು ಪೇಟೆ ಜೊತೆನೆ. ಸೊ ಇದನ್ನು ನೋಡಿದರೆ ನನಗೆ ಅದೇ ಜ್ಞಾಪಕ ಬರುತ್ತೆ.
ಹೌದೌದು,
ಮತ್ತು ಇಲ್ಲಿಂದಾನೇ ನನ್ನ ಜರ್ನಿ ಸ್ಟಾರ್ಟ್ ಆಗಿತ್ತು. ಅದೇನೋ ಒಂದು ಸ್ಟಾರ್ಟ್ ಮಾಡೋಣ ಅಂತ ನೆಲಮಂಗಲ ಬಗ್ಗೆ. ಈಗ ಇಷ್ಟು ಬೆಳೆದಿದ್ದೀವಿ, ತುಂಬ ಎಲ್ಲರದ್ದು ಸಪ್ ಸಹಾಯ ಮತ್ತು ಆಶೀರ್ವಾದ ಜೊತೆ ಎಲ್ಲ ಆಗಿದೆ.
ದೇವರ ಆಶೀರ್ವಾದ.
ತುಂಬ thanks. And
ಈಗ ನಾನು ಡಿ ಪಿಲಿ ಹೆಂಗಿದ್ದೀರೋ ಹಂಗೆ ಮಾಡಿದ್ದೀನಿ ನಿಮ್ಮನ್ನ.
ಹಾಗೆ ಮಾಡಿದ್ದೀರಾ, ಅದೇ ನನಗೆ ಈಗ ಜ್ಞಾಪಕ ಬರ್ತಾ ಇದೆ. ಸೊ ತುಂಬ thanks and thanks, thank you so much sir. Thank you, thank you, thank you, thank you.
Thank you sir, thank you. ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಮಸ್ತೆ ನೆಲಮಂಗ್ಲನ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಇದೆ, ಫಾಲೋ ಮಾಡಿ. ಯಾಕೆ ಫಾಲೋ ಮಾಡ್ಬೇಕು ಗೊತ್ತಾ? ಇವರು ಆ ಒಂದು ಚಾನೆಲ್ನ ಮಾಡಿರೋದು ಒಂದಷ್ಟು ಸಮಾಜಕ್ಕೆ ಮಾದರಿಯಾಗಿ ಬದುಕಬೇಕು, ಅಥವಾ ನಮ್ಮ ಸಮಾಜದಲ್ಲಿ ಸಾಕಷ್ಟು ತೊಂದರೆಗಳಿದೆ, ಅಥವಾ ಆ ರಸ್ತೆಗಳಲ್ಲಿ ಕಸ ಸಾಕಷ್ಟು, ಇದ್ರ ಬಗ್ಗೆ ಲಾಸ್ಟ್ ಟೈಮ್ ಅವರು ಡಿಸ್ಕಸ್ ಮಾಡಿದ್ರಿ.
ಅದನ್ನು ಈಗ ನೆಕ್ಸ್ಟ್ ಮಾಡಬೇಕು, ಅದನ್ನು ನಾನು ನಿಮಗೆ ಹೇಳ್ತೀನಿ.
ಹಾ,
ಖಂಡಿತ ಎಲ್ಲರೂ ಸಹಾಯ, ಮತ್ಲಬ್ just come together and will do as much as we can. ನಮ್ಮ ನೆಲಮಂಗಲ, ನಮ್ಮ ಅಕ್ಕಪಕ್ಕ ಏರಿಯಾನ ಫಾರಿನ್ ಫಾರಿನ್ ಕಂಟ್ರಿಯಿಂದನೂ ಒಳ್ಳೆ ಜಾಗ ಥರ ಇರಬೇಕು.
ಸ್ವಚ್ಛವಾಗಿ.
ಜನ ಇಲ್ಲಿ ಬರಬೇಕಂದ್ರೆ ಅವ್ರಿಗೆ ಆ ಥರ ಅನಿಸ್ಬೇಕು ಅಂತ ಒಂದು ಆಸೆ.
Thank you sir. ಆ ಒಂದು ಪ್ರಯತ್ನಕ್ಕೆ ನಿಮ್ಗೆ ಶುಭವಾಗ್ಲಿ. ನಾವು ಕೂಡ ಯಾವಾಗ್ಲೂ ಸಪೋರ್ಟಿಂಗ್ ಆಗಿರ್ತೀವಿ sir.
Thank you sir, thank you sir, thank you, thank you, thank you.
Thank you so much. ಒಳ್ಳೇದಾಗ್ಲಿ, ನಮಸ್ಕಾರ.
So ಇದೆಲ್ಲ ನಿಮಗೋಸ್ಕರ ಆಡೋಕ್ಕೆ.
ಹಾ ತಾತ,
ಹಾಂ, ಚೆನ್ನಾಗಿ ಆಡಿ. ಹಾಂ, ಆ್ಯಂಡ್
ಈಗ್ಲೇ ಆಡಿಸ್ಬಿಡೋಣ ಒಂದ್ ಐದಾರು ಜನನ,
ಅಲ್ಲಿ ಹಾಂ ಬನ್ನಿ, ಆಡಿ, ಆಡೋಣ ಬನ್ನಿ.
ಬರ್ರಿ.
ಹಾಂ, ತುಂಬ ಚೆನ್ನಾಗಿ ಮಾಡ್ತಾರೆ.
ಕೈಕರಲ್ಲೂ ತಲ್ತಾರೆ ಅದು ಹೊಡೆದ್ರು ನೀವು ಸಾಕು.
ಈಗ ವಿಡಿಯೋಸಲ್ಲಿ ನಾನು ನೋಡ್ತಾ ಇರ್ತೀನಿ, ಇವ್ರು ಇನ್ನೂ ಸ್ವಲ್ಪ ಕಡಿಮೆ ಆಗಿದಾರಲ್ಲ, ಆಗಿದ್ದೀರಾ.
ನೀವು ಅನ್ಕೊಂತಾರೆ ಒಬ್ರೊಬ್ರು ಹಂಗನ್ನಲ್ಲ.
ಮತ್ತೆ ನೆಕ್ಸ್ಟು ನೆಕ್ಸ್ಟ್ ಇಯರ್ ನನ್ನ ಬರ್ಡೇ ಟೈಮ್ ತನಕ ಇವ್ರದ್ದು ಸಿಕ್ಸ್ ಪ್ಯಾಕ್ ಇರುತ್ತೆ ಅಲ್ವಾ?
ಹಾ ಅಣ್ಣ, ಅಣ್ಣ ಕೊಟ್ಬಿಡಿ ಅಣ್ಣ, ಹಂಗೆ ಬನ್ನಿ.
ಇಲ್ಲ, ಸಿಕ್ಸ್ ಪ್ಯಾಕ್ ಆಗಬೇಕು. ಹಾಂ ಹಾಂ ಬನ್ನಿ, ನೀವೇ, ನೀವು ಬನ್ನಿ, ನೀವು ಬನ್ನಿ, ಬನ್ನಿ
ಇಲ್ಲೇ ಇದಾರೆ ನೋಡಿ, ಇವ್ರಿಗೆ ಕೊಡಿ.
ಬನ್ನಿ ಎಲ್ಲ ಲೇಡೀಸ್.
ಬನ್ನಿ ಅಕ್ಕ, ತಗೊಳ್ಳಿ. Thank you. ಹಾಂ,
ಬರ ಇಲ್ಲಿ.
ತಗೊಳ್ಳಿ. Thank you. ಹಾಂ, ತಗೊಳ್ಳಿ ಅಕ್ಕ.
ಇಲ್ಲಿ ಬನ್ನಿ.
ಹಾಂ, thank you.
ಹಾಂ, ಕೊಡಿ. ಎಲ್ಲರಿಗೂ ಒಂದೊಂದು ಕೊಡಿ.
ಹಾಂ, thank you. ಹಾಂ, ಬನ್ನಿ ಬನ್ನಿ. ಯೋಗೇಶ್ ಅಣ್ಣ, ನೀವು ಕೊಡಿ.
ಕೊಡ್ಸಿ ಕೊಡ್ಸಿ ಕೊಡಿ ಕೊಡಿ ಕೊಡಿ, ನೀವು ಕೊಡಿ.
ಅಕ್ಕ, thank you, thank you,
ಇನ್ನು ಎಷ್ಟು ಜನ ಇದಾರಪ್ಪ?
thank you. ಇನ್ನೂ ಹಾಂ ಅಲ್ಲಿದ್ದಾರಾ? ಬನ್ನಿ.
ಅಲ್ಲೊಂದು ಇಬ್ರು
ಹಾಂ, ಸೀರೆ ನಿಮಗೆ.
ಒಳಗಡೆ
Thank you. ಸೀರೆ ಸೀರೆ ಹಾಂ ಸೀರೆ.
ತೊಗೊಳ್ಳಿ ಸರ್. ಓ ಸೂಪರ್ ಸರ್.
ಅದು ಸೂಪರಾಗಿ ಬಂತು ಈಗ. ಹಾಂ, ಸೊ ಈ ಸಲ ಕಪ್ ನಮ್ಮದೇನಾ?
ಹಾ, ಈ ಸತಿ ಕಪ್ ನಮ್ದೆ.
ಹಾಂ, ಆರ್ ಸಿ ಬಿ ಬೆಟ್ಟಿಂಗ್ ಮಾಡಬಾರ್ದು, ಬಟ್ ಸಪೋರ್ಟ್ ಮಾಡೋಣ ಆರ್ ಸಿ ಬಿ
ಸೊ ಎಲ್ಲ ಆರ್ ಸಿ ಬಿ ನೋಡಿ, ಬೆಟ್ಟಿಂಗ್ ಮಾತ್ರ ಯಾರು ಕಟ್ಟಬೇಡಿ ಅಷ್ಟೇ. ಸಪೋರ್ಟ್ ಮಾಡ್ಬೇಡ, ಸಪೋರ್ಟ್ ಮಾಡೋಣ. ಆ ಬೆಟ್ಟಿಂಗ್ ಮಾತ್ರ ಯಾರು ಕಟ್ಟೋದ್ ಬೇಡ. ಮನೆ ಮಠ ಎಲ್ಲ ಕಳ್ಕೊಂಡು ಹೆಂಡತಿ ಮಕ್ಳು ಸಂಸಾರನ ಕಳ್ಕೊಳ್ದಂಗೆ ಎಂಜಾಯ್ ಮಾಡಿ, ಮ್ಯಾಚ್ ನ ನೋಡಿ ಎಂಜಾಯ್ ಮಾಡಿ.
ಮ್ಯಾಚ್ ನೋಡಿ. ಮತ್ತೆ ಈ ಥರ ಕ್ಯಾರಮ್ ಬೋರ್ಡು ಏನಾದರೂ ಆಡಿದ್ರೇನು ಚೆನ್ನಾಗಿ, but no betting.
ಹಾ, ಅಷ್ಟೇ. Thank you so much sir. Thank you, thank you.
Thank you sir, thank you, thank you sir, thank you, thank you.
ಒಳ್ಳೇದಾಗ್ಲಿ. ಆಡ್ರ ಆಡ್ರ ಸುಬಿ.
ನೀವು ಆಡಿ, ಎಲ್ಲರೂ ಆಡಿ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಓಕೆ ಸರ್. ಹಾಂ ಸರ್,
ಹಾ, ಅಪ್ಪ ಅಮ್ಮನ ಕರ್ಕೊಂಡ್ ಬಂದಿರಿ, ಇನ್ನೂ ಚೆನ್ನಾಗಿರೋದು.
ನೆಕ್ಸ್ಟ್ ತೊಗೊಂಡು ಕರ್ಕೊಂಡು ಬರ್ತೀನಿ. Thank you sir, thank you.